ಹಲೋ ಎವ್ರಿವನ್, Sharda_Kitchenಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಹಸಿರು ಬಟಾಣಿ ಕಾಳುಗಳನ್ನು 6 ತಿಂಗಳಿನಿಂದ 1 ವರ್ಷದವರೆಗೆ ಸ್ಟೋರ್ ಮಾಡ್ಕೊಂಡು ಇಟ್ಕೊಳ್ಳುವ ವಿಧಾನವನ್ನು ತೋರಿಸ್ಕೊಡ್ತಾ ಇದ್ದೀನಿ. ನಾನು 3/4 kg ಬಟಾಣಿ ಕಾಳುಗಳನ್ನು ತೆಗೆದುಕೊಂಡು ಅದ್ರ ಮೇಲಿನ ಎಲ್ಲ ಸಿಪ್ಪೆಯನ್ನು ಬಿಡಿಸ್ಕೊಂಡ್ಬಿಟ್ಟು ಒಂದು ಬೌಲ್ನಲ್ಲಿ ನೀರನ್ನು ಕುದಿಸ್ಕೊಂಡ್ಬಿಟ್ಟು ಕುದಿಯುವ ನೀರಿಗೆ ಈ ಬಟಾಣಿ ಕಾಳುಗಳನ್ನು ಹಾಕ್ಕೊಂಡ್ಬಿಟ್ಟು 3 ನಿಮಿಷದವರೆಗೆ ಇದನ್ನು ಕುದಿ ಬರುವವರೆಗೆ ಕುದಿಸ್ಕೊಂಡಿದ್ದೀನಿ. ನೆನಪಿರಲಿ, 2ರಿಂದ 3 ನಿಮಿಷ ಅಷ್ಟೇ ಬಾಯ್ಲ್ ಆಗಬೇಕು. ಹೆಚ್ಚಿಗೆ ಬಾಯ್ಲ್ ಆದರೆ ಎಲ್ಲ ಕುದ್ದು ಬಿಡುತ್ತೆ. ನಮಗೆ ಎಲ್ಲ ಸೀಸನ್ಗಳಲ್ಲಿ ಈ ಬಟಾಣಿ ಕಾಳುಗಳು ಸಿಗೋದಿಲ್ಲ. ಅದಕ್ಕಾಗಿ ಈ ಥರ ನಾವು ಸ್ಟೋರ್ ಮಾಡ್ಕೊಂಡು ಇಟ್ಕೊಂಡ್ಬಿಟ್ರೆ ಹಸಿರು ಬಟಾಣಿ ಇಲ್ಲಪ್ಪ ಅಂತ ಕೊರಗುವಂಗಿಲ್ಲ. ಒಂದು ಬೌಲಿಗೆ ಸ್ವಲ್ಪ ತಣ್ಣೀರನ್ನು ಹಾಕ್ಕೊಂಡ್ಬಿಟ್ಟು ಅದಕ್ಕೆ ಬಹಳಷ್ಟು ಐಸ್ ಕ್ಯೂಬ್ಗಳನ್ನು ಹಾಕ್ಕೊಂಡಿದ್ದೀನಿ. ಒಂದು ಸ್ಟ್ರೇನರನ್ನು ತೆಗೆದುಕೊಂಡ್ಬಿಟ್ಟು ಕುದ್ದಿರುವ ಬಟಾಣಿ ಕಾಳುಗಳನ್ನು ಅದರಲ್ಲಿ ಸೋಸ್ಕೊಂಡಿದ್ದೀನಿ. ಆ ಕಾಳುಗಳನ್ನು ತೆಗೆದುಕೊಂಡು ಈ ತಣ್ಣೀರಿಗೆ ಹಾಕ್ಕೊಂಡ್ಬಿಟ್ಟು ಒಂದು 5 ನಿಮಿಷ ತಣ್ಣೀರಿನಲ್ಲಿ ಬಿಟ್ಬಿಟ್ಟು ಮತ್ತೊಮ್ಮೆ ಸೋಸ್ಕೊಂಡ್ಬಿಟ್ಟು ಒಂದು ಬಟ್ಟೆಯ ಮೇಲೆ ಇದನ್ನು ಈ ಥರ ಹರಡಿಸ್ಕೊಂಡ್ಬಿಟ್ಟು ಒಂದು ತಾಸಿನವರೆಗೆ ಒಣಗಿಸ್ಬಿಟ್ಟು ಒಂದು ಕಂಟೈನರ್ನಲ್ಲಿ ಪ್ಯಾಕ್ ಮಾಡಿಬಿಟ್ಟು ಫ್ರೀಜರ್ನಲ್ಲಿ ಇಟ್ಬಿಟ್ರೆ ನಿಮಗೆ ಬೇಕಾದಾಗ ಬಿಸಿ ನೀರಿನಲ್ಲಿ ಈ ಕಾಳುಗಳನ್ನು ಹಾಕ್ಕೊಂಡು ಬಳಸ್ಕೊಂಡ್ರೆ ಕಾಳಿಗೆ ಕೊರಗಬೇಕಾಗಿಲ್ಲ. ನನ್ನ ಮೆಥಡ್ ಇಷ್ಟ ಆದರೆ ನೀವು ಟ್ರೈ ಮಾಡಿ ನೋಡಿ. ನನ್ನ ರೆಸಿಪಿಯನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ನನ್ನ ಇನ್ಸ್ಟಾಗ್ರಾಮ್ ಪೇಜ್ಗೂ ಫಾಲೋ ಮಾಡಿ. Thank you for watching.